ನಂದಿನಿ ಅವರೇ, ನಮ್ಮ ಹಳ್ಳಿ ಹೇಗಿದೆ? ಚೆನ್ನಾಗಿದೆಯಾ?
ಸೂರ್ಯವರೇ, ಹಳ್ಳಿಗೆ ಏನಾಗಿದೆ? ಚೆನ್ನಾಗಿ ಅದೇ. ಅದೇ ಅಮ್ಮ ಏನಕ್ಕೆ ಹಂಗಾಡೋದು?
ಯಾಕೆ ನಂದಿನಿ ಅವರೇ?
ಅದೇ ಅಮ್ಮ ಗ್ಯಾಸ್ ತತ್ತೀವಿ ಅಂದರೆ ಬೇಡ ಒಲೆನೇ ಮಾಡೋದ ಅಂತ ಕೂತಾರಲ್ಲ, ಅವ್ರಿಗೆ ಏನಾಗಿದೆ? ಬನ್ನಿ ಸುಮ್ಮನೆ ನಾವು ಹೊರ್ಟೋಗ್ಬಿಡೋದ. ಅಲ್ಲ ಎಂಥ ಬಡವ್ರತಾನೆ ಗ್ಯಾಸ್ ತಗೊಂಡು ಅಡುಗೆ ಮಾಡ್ಬೇಕಲ್ಲ ಅಂತ ಹೊಡ್ದಾಡ್ತಾರೆ. ಅಮ್ಮ ಏನೋ ಇರೋ ಒಲೆಯ ಬಿಟ್ಬಿಟ್ಟು ಇರೋ ಗ್ಯಾಸ್ ಬಿಟ್ಬಿಟ್ಟು ಒಲೆಯಲ್ಲಿ ಮಾಡ್ತೀನಿ ಹಂಗೆ ಹಿಂಗೆ ಅಂತ ಅಮ್ಮ ಒಂಥರ ವಿಚಿತ್ರ ಕಣಪ್ಪ. ನಾನು ಏನೋ ಅನ್ಕೊಬಿಟ್ಟಿದೆ. ಅಲ್ಲ ಯಾಕೆ ಹಿಂಗಾಡೋದು? ಅಲ್ಲ ಅಮ್ಮ ಹೇಳಂಗಿಲ್ಲ ಜೀವನ ಮಾಡೋಕ್ಕಾಗದ. ಬನ್ನಿ ಹೊರ್ಟೋಗ್ಬಿಡೋದ ಸುಮ್ಮನೆ ಇಲ್ಲಿ ಇದ್ಬಿಟ್ಟು ಕಷ್ಟ ಆಕತೆ. ನಾನು ಹಿಂಗೆ ಅನ್ಕೊಂಡೈತಿತ್ತಿಲ್ಲ. ಅಲ್ಲ ಅಂತ ಆರಾಮಾಗಿರ್ಬೋದಾಗಿತ್ತು, ಇಲ್ಲಿಗೆ ಬಂದ್ಬಿಟ್ಟು ಹಿಂಗೆ ನರ್ಕ ಅನ್ಭವಿಸ್ಬೇಕು ಅಂದ್ಬಿಟ್ಟು ಏನು ಕಷ್ಟ. ಬನ್ನಿ ಹೋಗಕ್ಕಾಯ್ತದೆ.
ಅಲ್ಲ ನಂದಿನಿ ಅವರೇ, ಏನು ಮಾತಾಡ್ತಾ ಇದ್ದೀರಾ? ಹಳ್ಳಿ ಜೀವನ ನರಕ ಥರ ಇದೆಯಾ?
ಹಂಗಲ್ಲ, ಹಳ್ಳಿ ಜೀವನ ನರ್ಕ ಅಂತಲ್ಲ, ಅಮ್ಮ ಏನಕ್ಕೆ ಹಿಂಗೆ ಆಡೋದು ಅಂತ ನಾನು ಅಂತಿರೋದು. ನೀವರು ಹೇಳಿ ಸರಿ ಹೋಗ್ಲಿ, ಗ್ಯಾಸ್ನವರು ತರಕ್ಕೆ ತಕ ಬನ್ನಿ.
ಅಲ್ಲ ನಂದಿನಿ ಅವರು, ಇದೇನು ಈ ಥರ ಮಾತಾಡ್ತೀರಲ್ಲ? ಈ ಮನೇಲಿ ಅಜ್ಜಿ ಹೇಳ್ದಂಗೆ ನಡೆಯೋದು. ತಾತನೂ ಅಷ್ಟೇ, ಅಜ್ಜಿ ಹೇಳಿದ ಮಾತು ಮೀರೋದಿಲ್ಲ. ಅಂಥದ್ರಲ್ಲಿ ನಾವು ಮೀರೋಕ್ಕಾಗುತ್ತಾ? ಇಲ್ಲ ಇಲ್ಲ, ಈ ಮನೇಲಿ ಅಜ್ಜಿ ಹೆಂಗೆ ಹೇಳ್ತಾರೋ ಹಂಗೆ ನಡೆಯೋದು.
ಅಲ್ಲ ಸರಿ ಬನ್ನಿ, ಊರ್ಗಾರು ಹೊರ್ಟೋಗದ.
ಅಲ್ಲ, ನಾನು ಇವಾಗ ಊರಿಗೆ ಹೋಗ್ತೀನಿ ಅಂದರೆ ನನಗೆ ಬೈತಾರೆ ಆಮೇಲೆ. ನಾನು ಹೆಂಗೆ ಬೈಸ್ಕೊಳಕ್ಕಾಗುತ್ತಾ? ನೀವೇ ಹೇಳಿ. ಯಾಕೆ ಹೋಗ್ತೀಯಾ ಏನು ಎತ್ತ ಅಂತ ಬೈಯೋಕ್ಕೆ ಶುರು ಮಾಡ್ತಾರೆ, ಜಗಳ ಮಾಡೋಕ್ಕೆ ಶುರು ಮಾಡ್ತಾರೆ. ನಾನೆಲ್ಲ ಕೇಳೋದಿಲ್ಲಪ್ಪ, ಬೇಡ ಇರಿ, ಅಡ್ಜಸ್ಟ್ ಮಾಡ್ಕೊಳ್ಳಿ, ಏನಾಯಿತು? ನೀವು ಹಳ್ಳಿಯವರೇ, ನೀವೇ ಅಡ್ಜಸ್ಟ್ ಮಾಡ್ಕೊಳ್ಳಿಲ್ಲ ಅಂದರೆ ತುಂಬ ಕಷ್ಟ ಆಗುತ್ತೆ ಅಲ್ವಾ?
ಹಂಗಲ್ಲ ಸೂರ್ಯ ಅವರೇ, ಅಡ್ಜಸ್ಟ್ ಮಾಡ್ಕೊಳಕಾಯ್ತದೆ. ಅಲ್ಲ ಇಲ್ದಿರೋದು ಅಡ್ಜಸ್ಟ್ ಮಾಡ್ಕೊಳ್ಳೋದೇನೋ ಸರಿ, ಇರೋದ್ರುವೆ ಇದ್ರುವೆ ಇಲ್ದೇದವ್ರಂಗೆ ಬದುಕೋದು ಅದು ಯಾವ ಹುಚ್ಚು ಅಂದರು ಹೇಳಿ ನೀವು? ಯಾವ ಹುಚ್ಚು ಅಂದರು ಇದ್ರುವೆ ಇಲ್ದೇದವ್ರಂಗೆ ಬದುಕಕ್ಕೆ? ಅದನ್ನ ದೊಡ್ಡ ಹುಚ್ಚೆ ಅನ್ನೋದಪ್ಪ ಎಲ್ಲ ಅದೇ. ಅರೆ ಆಯ್ಕಿಲ್ಲ, ಅದು ಯಾವ ಹುಚ್ಚು ಅಂದರು. ಬನ್ನಿ ಬೇಡಕತೆ ಹೋಗಕ್ಕಾಯ್ತದೆ. ಅಮ್ಮ ಕಂಡೀಸನ ಒಸಿ ಆಗ್ತದ ಹೇಳಿ ನೀವೇ, ಒಸಿ ಕಂಡೀಷನ್ ಆಗ್ತದ, ಹಂಗೆಲ್ಲ ನಾವು ಬದುಕಕ್ಕಾಗ್ತದ ಇರಿ ಅಮ್ಮ ಆಗ್ತ ಕಂಡೀಷನ್ ನಂಗೆ. ಅಮ್ಮ ಅಮ್ಮನ ಕಾಲು ತಕ್ಕಂಗೆ ಯೋಚನೆ ಮಾಡ್ತದೆ. ಈಗ ಈಗ ಹಂಗೆಲ್ಲ ಬದುಕಕ್ಕಾಯ್ಕಿಲ್ಲ. ನೀವೇನೋ ಓದ್ಕೊಂಡಿರೋರು ಬರ್ಕೊಂಡಿರೋರು ಸಿಟಿಲಿದ್ದವರು, ನೀವು ಹೆಂಗೆ ಅಡ್ಜಸ್ಟ್ ಆಗುತ್ತಾ ಕೂತಿದ್ದೀರಲ್ಲ ಅಮ್ಮನಿಗೆ.
ನಂದಿನಿ ಅವರೇ, ಸುಮ್ಮನೆ ಎಂಜಾಯ್ ಮಾಡಿ. ಹಾಂ, ಅಲ್ಲ ಆರಾಮಾಗಿ ಅಲ್ಲೇನು ಅಲ್ಲಿ ಸುಮ್ಮನೆ ಅಲ್ಲಿ ತುಂಬ ಕೆಲಸ ಇರ್ತಿತ್ತು, ಇಲ್ಲೇನು ಕೆಲಸ ಇದೆ? ಎಲ್ಲರ ಜೊತೆಗೂ ಫ್ಯಾಮಿಲಿ ಜೊತೆಗೆ ಎಲ್ಲ ಒಟ್ಟಿಗೆ ಮನೇಲಿದ್ರೆ ಆಗಲ್ವಾ? ಅಲ್ಲಿಗೆ ಹೋದರೆ ಎಲ್ಲ ಬೇರೆ ಬೇರೆ ಕೆಲಸಕ್ಕೆ ಹೋಗ್ಬೇಕು, ಅಲ್ಲಿಗೆ ಹೋಗ್ಬೇಕು, ಇಲ್ಲಿಗೆ ಹೋಗ್ಬೇಕು. ಇಲ್ಲ ಹಂಗಲ್ಲ, ಎನಿ ಟೈಮ್ ಕೆಲಸ ಮಾಡಿದ್ರು ಎಲ್ಲ ಜೊತೆಗೆ ಕೆಲಸ ಮಾಡೋದು, ಕೂತ್ಕೊ ಊಟ ಮಾಡಿದ್ರು ಅಷ್ಟೇ. ಎಷ್ಟು ಚೆನ್ನಾಗಿದೆ ಈ ಲೈಫ್, ಯಾಕೆ ಈ ಥರ? ಇಲ್ಲ ಬೇಕಾದ್ರೆ ನೀವು ಹೇಳಿ ಅಜ್ಜಿಗೆ ಹೋಗ್ಬಿಟ್ಟು ನಾನು ಹೋಗ್ತೀನಿ ಅಂತ. ನಾನು ಈಗ ಸದ್ಯ ಕೇಳೋಕ್ಕಾಗೋದಿಲ್ಲ, ನೋಡೋಣ ಆಮೇಲೆ ಅಪ್ಪ ಎಲ್ಲ ಏನು ನಿರ್ಧಾರ ತಗೊಂತಾರೆ ಆಮೇಲೆ ಕೇಳೋಣ. ಬಂದು ಇನ್ನೂ ಎರಡು ದಿನ ಆಗಿಲ್ಲ, ಆಲೇನೆ ಹೋಗ್ತೀನಿ ಅಂದರೆ ಅಜ್ಜಿ ಏನು ಅನ್ಕೊಳ್ಳೋದಿಲ್ಲ, ಆಮೇಲೆ ಬೈತಾರೆ, ತುಂಬ ಬೈತಾರೆ ಅಜ್ಜಿ. ಇನ್ನೊಂದು ಹದಿನೈದು ದಿನ ಇನ್ನೊಂದು ಇಪ್ಪತ್ತು ದಿನ ಆಗಲಿ, ಆಮೇಲೆ ಬೇಕಾದ್ರೆ ನೋಡೋಕ್ಕಾಗುತ್ತೆ ಹೆಂಗೈತೆ ಪರಿಸ್ಥಿತಿ, ನಮಗೆ ಅಡ್ಜಸ್ಟ್ ಆಗಲಿಲ್ಲ ಅಂದರೆ ಆಮೇಲೆ ಬೇಕಾದ್ರೆ ನೋಡೋಕ್ಕಾಗುತ್ತೆ. ಅದು ಬಿಟ್ಬಿಟ್ಟು ನೀವು ಎರಡು ದಿನ ಆಗಿಲ್ಲ ಅವಾಗಲೇ ಹೋಗೋಣ ಅಂದರೆ ಬೈತಾರೆ. ಇಲ್ಲ ಇಲ್ಲ, ನಾನಂತೂ ಕೇಳೋಕೆ ಹೋಗೋದಿಲ್ಲ, ಬೇಕಾದ್ರೆ ನೀವು ಕೇಳಿ.
ಅಲ್ಲ ನೀವೇ ಹಿಂಗೆ ಎದುರ್ಕತ್ತಿದ್ರಿ, ನನಗೆ ಬೊಯ್ತಾನೆ ಇದ್ದದ ಬೊಯ್ತದೆ, ನಾನು ಕೇಳೋಕ್ಕಿಲ್ಲ, ನೀವು ಕೇಳಿ ನೋಡಿ ನಿಮ್ಮ ತಮ್ಮಯ್ಯ.
ಇಲ್ಲಪ್ಪ, ಅಜ್ಜಿ ಹತ್ರ ಈಗ ನಾನು ಏನು ಮಾತಾಡೋಕೆ ಹೋಗೋದಿಲ್ಲ. ಇವಾಗಲೇ ಅಜ್ಜಿ ತುಂಬ ಕೋಪ ಹೋಗಿದ್ದಾರೆ. ಅಪ್ಪ ಆವಾಗಲೇ ಬರ್ತೀನಿ ಅಂತ ಹೇಳಿದರು, ಆಪ್ರೇಷನ್ ಆಗ್ಬಿಟ್ಟು ಎಲ್ಲ ಇದಾಗೋಯ್ತಲ್ಲ, ಆವಾಗಲೇ ಬರ್ತೀನಿ ಅಂತ ಬಂದಿಲ್ಲ ಅಂತ ಇವಾಗಲೇ ಬೈತಾ ಇದ್ರು. ಇನ್ನು ಮತ್ತೆ ಊರಿಗೆ ಹೋಗ್ತೀನಿ ಅಂದರೆ ಇನ್ನೂ ಹೋಗಿದ್ದಾರೆ. ಸುಮ್ಮನಿರಿ ನಂದಿನಿ ಅವರೇ, ಯಾಕೆ ನಿಮ್ಗೆ ಇಷ್ಟ ಆಗಲಿಲ್ಲ ಹಳ್ಳಿ?
ಹಳ್ಳಿ ಏನೋ ಇಷ್ಟನೇ ಇತ್ತು, ಅದ್ರ ಅಜ್ಜಿ ಹಂಗಾಡ್ತದೆ ನೋಡಿ.
ಅಲ್ಲ ಪಾಪ ಅಜ್ಜಿ ಏನು ಮಾಡಿದ್ರು ನಿಮ್ಗೆ ಏನು ಹೇಳಲೇ ಇಲ್ವಲ್ಲ? ಕೆಲಸನೂ ನಿಮ್ಮ ಕೈಲಿ ಏನು ಇನ್ನೂ ಏನು ಕೆಲಸನೂ ನಿಮ್ಮ ಕೈಲಿ ಮಾಡಿಸಿಲ್ಲ. ಇವಾಗ ಅಜ್ಜಿನೇ ಎಲ್ಲ ಕೆಲಸನೂ ಮಾಡಿದ್ದಾರೆ. ಮತ್ತು ಇನ್ಯಾಕೆ ಅಜ್ಜಿ ಅವ್ರು ಮಾತಾಡೋದು ಮಾತ್ರ ಆ ಥರ ತುಂಬ ಒಳ್ಳೆ ಮನಸ್ಸಿದೆ ಅಜ್ಜಿಗೆ, ತುಂಬ ಚೆನ್ನಾಗಿ ನೋಡ್ಕೋತಾರೆ. ನೀವು ಬೇಕಾದ್ರೆ ಅವ್ರ ಜೊತೆ ಅಡ್ಜಸ್ಟ್ ಆಗ್ಬಿಡಿ, ಅವ್ರು ಬಿಟ್ಟು ಬರೋದೇ ಇಲ್ಲ ನೀವು.
ಅಯ್ಯೋ ಸರಿ ಬಿಡಿ, ಹೋಗಿ ಹೋಗಿ ನಿಮ್ಗೆ ಹೇಳ್ತೇವನಲ್ಲ. ಅತ್ತೆ ಅತ್ತೆ ಏನು ಮಾಡ್ತಿದ್ದೀರಾ? ರುಕ್ಮಿಣಿ ಬಾ. ಏನು ರುಕ್ಮಿಣಿ ಯಾಕೆ ಕರಿತಿದ್ದಿ? ಅಲ್ಲ ಇನ್ನೂ ಎಷ್ಟು ದಿನ ಈ ಮನೇಲಿ ಇರಬೇಕು? ಯಾಕೆ ರುಕ್ಮಿಣಿ ಬಂದು ಎರಡು ದಿವಸ ಆಗಿಲ್ಲ, ಯಾಕೆ ಕರಿತಿದ್ದಿ? ಅಲ್ಲ ಅತ್ತೆ, ಅಜ್ಜಿ ನೋಡಿ ಯಾವ ಥರ ಹೇಳ್ತಿದ್ದಾರೆ, ಗ್ಯಾಸ್ ಎಲ್ಲ ತರ್ತೀನಿ ಅಂತ ಹೇಳಿದ್ರು ಸೂರ್ಯ ಅವರು.
ಬೇಡ ಬೇಡ ಅಂತಿದ್ದಾರೆ. ಒಲೆಯಲ್ಲಿ ಎಷ್ಟು ದಿನ ಅಂತ ಮಾಡೋಕ್ಕಾಗುತ್ತೆ ಅತ್ತೆ? ಏನೋ ಒಂದಿನ ಎರಡು ದಿನ ಮಾಡ್ಬೋದು, ಹೋಗ್ಲಿ. ಇಲ್ಲದೆ ಹೋದ್ರೆ ಬೇಕಾದ್ರೆ ಅಡ್ಜಸ್ಟ್ ಮಾಡ್ಕೋಬೋದು. ಅದು ಬಿಟ್ಬಿಟ್ಟು ಅಜ್ಜಿ ತರ್ತೀನಿ ಅಂದ್ರೂ ಬೇಡ ಅಂತಿದ್ದಾರಲ್ಲ ಅತ್ತೆ. ಅವರು ಊಟ ಮಾಡಿದ್ರು ಪರವಾಗಿಲ್ಲ, ನಾವಾದ್ರೂ ಅಡುಗೆ ಮಾಡ್ಕೊಂಡು ತಿನ್ನೋಣ ಅತ್ತೆ. ಹೇಳಿ ತರೋದಕ್ಕೆ ನೀವಾದ್ರೂ. ಯಾರು ಹೇಳಿದ್ರು ಕೇಳ್ತಾ ಇಲ್ಲ. ಸೂರ್ಯ ಅವರು ಅಂತೂ ಕೇಳಿದ ಮಾತು ಕೇಳ್ತಾ ಇಲ್ಲ. ಇನ್ನು ಅಜ್ಜಿ ಕೇಳ್ತಾರಾ? ಇನ್ನು ನಾನು ಅವ್ರ ಜೊತೆ ಮಾತೇ ಆಡೋಕೆ ಹೋಗಿಲ್ಲ, ಆಮೇಲೆ ಅದಕ್ಕೂ ಬೈದು ಬಿಡ್ತಾರೆ ಅಂತ. ಅತ್ತೆ ನೀವಾದರೂ ಹೇಳಿ ಪ್ಲೀಸ್ ಅತ್ತೆ, ಒಂದ್ಸಲ ಕೇಳಿ ನೋಡಿ. ಇಲ್ಲಾಂದರೆ ನಾವು ಹೊರಡೋಣ ಬನ್ನಿ. ಸುಮ್ಮನೆ ಇವ್ರ ಜೊತೆಗೆ ಯಾಕೆ ಈಗ ಆಡ್ತಾ ಕೂತ್ಕೋಬೇಕು? ಅವರು ಸ್ವಲ್ಪನೂ ಅಡ್ಜಸ್ಟ್ ಮಾಡ್ಕೊಳ್ಳೋದಿಲ್ಲ. ಏನಂದರೆ ಏನೂ ಅಡ್ಜಸ್ಟ್ ಮಾಡ್ಕೊಳ್ಳೋದಿಲ್ಲ ಅತ್ತೆ, ಎಲ್ಲ ಹಾಕೂ ನಮ್ಮ ಮೇಲೆ ಹಾಕ್ತಾರೆ. ಪ್ಲೀಸ್ ಅತ್ತೆ ಬನ್ನಿ ಹೋಗೋಣ. ಅಲ್ಲ ಕಣ್ ರುಕ್ಮಿಣಿ, ನೀನೇ ನೋಡಿದಿ ಇಲ್ಲಿಗೆ ಬಂದಮೇಲೆ ಮಾವ ಎಷ್ಟು ಖುಷಿಯಾಗದೆ ಅಂತ. ಹುಷಾರಿಲ್ಲ ಅವ್ರಿಗೆ. ಆಗ್ಲಿದ್ದವ ಹೆಂಗೆ ಸಪ್ಗಿದ್ರು ಅಲ್ಲಿ, ಇಲ್ಲಿ ನೋಡಿ ಏನು ಖುಷಿ ಖುಷಿಯಾಗವ್ರೆ. ನೀನು ನೋಡ್ರಿ ಹೋಗೋದಂತಿದೆಯಲ್ಲ. ಇಲ್ಲ ಇಲ್ಲ, ನಾನು ನಿಮ್ಮ ಮಾವನ ಕಡೆ ಬರೋಕಿಲ್ಲ. ನೀವೇನಾದ್ರು ಮಾಡಿ ಅಡ್ಜಸ್ಟ್ ಮಾಡ್ಕೊಳ್ಳಿ. ಯಾಕಂಗಾಡಿರಿ ನೀವು? ಎಲ್ಲಾಗ್ಲೂ ಒಂದೇ ಸಮಯ ಬೇಕಾದದ, ಒಂದೇ ಸಮಯ ಇರೋಕ್ಕಾಗದ. ಏನೋ ಸ್ವಲ್ಪ ದಿನ ಅಡ್ಜಸ್ಟ್ ಮಾಡ್ಕೊಳ್ಳಿ, ಅಮ್ಮ ಸರಿ ಹೇಗದೆ ಕತೆ. ಅತ್ತೆ ಭಾರಿ ಒಳ್ಳೇದು, ಅರೆಂಗ ಆಡ್ತದೆ. ಏನೋ ಅತ್ತೆ ಜೊತೆ ನಾನು ಎದುರು ಮಾತಾಡೋಕ್ಕಾಗಿಲ್ಲ, ಹೇಳಿದ ಮಾತು ಕೇಳೋಕ್ಕೂ ಇಲ್ಲ, ಮಾವ ಹೇಳಿದ ಮಾತು ಕೇಳೋಕ್ಕಿಲ್ಲ ಅಂತಿದ್ರಲ್ಲಿ ನಾನು ಹೇಳ್ಬಿಟ್ರೆ ಕೇಳೋಕ್ಕಾಗದ? ಹಾಂ ಹೇಳು. ಸುಮ್ಮನೆಯಾ ಹ್ಞೂ ತಲೆಗೆಲ್ಲ ಕೆಡಿಸ್ಕೋಬೇಡಿ, ಸರಿ ಆಯ್ತದೆ ಅಲ್ಲವಾ, ಆರಾಮಾಗಿರಿ. ಅಲ್ಲ ಅತ್ತೆ ಹಾಗಲ್ಲ, ಒಲೇಲಿ ಮಾಡಿ ಅಂತಿದ್ದಾರೆ ಅಡುಗೆನೆಲ್ಲ. ನಾಳೆಯಿಂದ ಇರೋ ಕೆಲಸನೆಲ್ಲ ನಾವಿಬ್ಬರೇ ಮಾಡಬೇಕಂತೆ. ನಂದಿನಿ ಏನೋ ಏನೋ ಮಾಡ್ತಾಳೆ ಏನೋ ಗೊತ್ತಿಲ್ಲ ನನಗೆ. ಅವಳು ಅಲ್ಲೇ ಮಾಡ್ತಾ ಇರಲಿಲ್ಲ, ಇಲ್ಲಿ ಮಾಡ್ತಾಳೆ ಬಿಡ್ತಾಳೆ, ಅವಳ ಬಗ್ಗೆ ನಾನು ತಲೆ ಕೆಡಿಸ್ಕೊಳ್ಳೋದಿಲ್ಲ. ನನಗೆ ಕೊಟ್ಟಿರೋ ಕೆಲಸ ನಾನು ಮಾಡ್ತೀನಿ. ಆದರೆ ಅತ್ತೆ ಇಲ್ಲಿ ನೋಡಿ, ಅಲ್ಲಿ ದೊಡ್ಡ ಟಿ ವಿ ಇದೆಯಲ್ವಾ, ಅದನ್ನೇ ತಂದಿಲ್ಲಿ ಫಿಕ್ಸ್ ಮಾಡ್ಕೊಂಡ್ರೆ ಆಗೋದಿಲ್ವಾ ದೊಡ್ಡ ಟಿ ವಿನ? ಆಮೇಲೆ ಅಲ್ಲೇ ಗ್ಯಾಸ್ ಎಲ್ಲ ಇದೆ, ಆ ಸೋಫಾ ಸೆಟ್ ಎಲ್ಲ ಇದೆ. ಅದು ಬಿಟ್ಬಿಟ್ಟು ಅಜ್ಜಿ ತಾತ ಎಲ್ಲ ಇದೇ ಇರಬೇಕು ಇದೇ ಇರಬೇಕು ಅಂತಾರಲ್ಲ, ಹಳೆ ಕಾಲದವ್ರಂಗಿದ್ರೆ ಆಗುತ್ತಾ? ಅವು ನಮ್ಮನ್ನು ಸ್ವಲ್ಪ ಅರ್ಥ ಮಾಡ್ಕೋಬೇಕು ಅಲ್ವಾ? ಅಲ್ಲ ಅತ್ತೆ ಹೇಳಿದ ಮತ್ತೆ ಕೇಳಕ್ಕಿಲ್ಲ. ಸುಮ್ಮನೆ ನಾನು ಹೇಳಿದ್ರೆ ಸುಮ್ಮನೆ ಹೋಗಿಸ್ಕೊತೀನಿ. ಯಾಕೆ ನಾನು ಆಗ್ಲಿಂದ ಅವ್ರು ನೋಡಿಲ್ವಾ ಅವ್ರ ಬುದ್ಧಿ ಏನು ಎತ್ತ ಅಂತ? ಅವ್ರು ಯಾರ ಮಾತನ್ನು ಕೇಳಕ್ಕಿಲ್ಲ. ನಿಮ್ಮ ಮಾವನ ಮಾತು ಕೇಳಕ್ಕಿಲ್ಲ, ತಾತನ ಮಾತು ಕೇಳಕ್ಕಿಲ್ಲ, ಯಾರ ಮಾತು ಕೇಳಕ್ಕಿಲ್ಲ. ಅಮ್ಮ ಹೆಂಗೆ ಹಿಡಿತದೆ ಹಂಗೆ. ನಾನು ಇಲ್ಲಿರೋಕ್ಕೇನು ಆಸೆ ನನಗೆ. ಮಾವ ಮಾವ ಎಷ್ಟು ಖುಷಿ ಆಗದೆ ನೋಡು. ಅದಕ್ಕೆ ಏನಂದ್ರೆ ಇರೋದು ಅಲ್ಲ, ಹಳ್ಳೀಲಿ ಚೆನ್ನಾಗಿ ಅದಲ್ಲ, ಏನಾಗಿರೋದು ಹೊಸ ಅಡ್ಜಸ್ಟ್ ಮಾಡ್ಕೊಂಡು ಹೋಗಿ ಚೆನ್ನಾಗದೆ ಕತೆ. ಹಳ್ಳಿ ಜೀವನ ಚೆನ್ನಾಗಿರ್ತದೆ, ಆರೋಗ್ಯವಾಗೆಲ್ಲ ಇರ್ತದೆ. ಯಾಕೆ ಏನು ತೊಂದರೆ? ಉಣ್ಣನಿಲ್ವಾ ತಿನ್ನಿಲ್ವಾ? ಇನ್ನೇನು ತೊಂದರೆ ನಂದಿನಿ, ರುಕ್ಮಿಣಿ, ಇನ್ನೇನು ತೊಂದರೆ? ಉಂಡ್ರಿ ತಿಂದ್ರಿ ಎಲ್ಲ ಚೆನ್ನಾಗಿತ್ತು, ಇನ್ನೇನು ಏನಾದ್ರು ತಿನ್ನಕ್ಕೆ ಬೇಕಾಗಿತ್ತಾ? ಇಲ್ಲ ಅತ್ತೆ, ಉಣ್ಣೋಕೆ ತಿನ್ನಕ್ಕೆ ಏನು ಪ್ರಾಬ್ಲಮ್ ಇಲ್ಲ. ಆದರೆ ಅಜ್ಜಿ ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ತಿಲ್ಲ ನಮ್ಮ ಜೊತೆ. ಅಲ್ಲ ಕಣ್ ರುಕ್ಮಿಣಿ, ಏನು ಮಾತಾಡ್ತಿದ್ದೀನಿ ನೀನು? ಆ ಅಜ್ಜಿ ಜೊತೆ ನೀನೇ ಅಡ್ಜಸ್ಟ್ ಮಾಡ್ಕೋಬೇಕು. ಅಜ್ಜಿ ನಮ್ಗೆ ಅಡ್ಜಸ್ಟ್ ಆಗೋದು ಜನ. ನಾವೇ ಅಲ್ಲಿ ಕರೆದು ಎಲ್ಲಿಗೆ ಸಿಟಿಗೆ ನಾವಿದ್ವಲ್ಲ ಅಲ್ಲಿಗೆ. ಇವ್ರಿಗೆ ಅಡ್ಜಸ್ಟ್ ಆಗದೇ ಇವ್ರು ವಾಪಸ್ ಬಂದ್ಬಿಟ್ರು ಎರಡು ಎರಡು ದಿವಸ ಉಳ್ಕೊಂಡು. ನಾವು ಎಷ್ಟೇ ಗ್ವಾಗಾದ್ರು ಅವ್ರು ಬರ್ನಿಲ್ಲ. ಅದಕ್ಕೆ ನಾವು ಇಲ್ಲಿಗೆ ಬಂದಿರೋದು. ಅವ್ರು ಬರೋದಿದ್ದಿದ್ರೆ ಅವ್ರನ್ನ ಕರ್ಕೊಂಡು ಅಲ್ಲಿ ಇರ್ಸ್ಕೊಳ್ಳವು. ಅವ್ರು ಬರೋಕಿಲ್ಲ, ಅವ್ರು ಈ ಜೀವಮಾನದಲ್ಲಿ ಬರೋಕಿಲ್ಲ. ಆಮೇಲೆ ಅವರು ಬದಲಾಗಿ ಆಯ್ಕಿಲ್ಲ. ನಾವೇ ಅವ್ರಿಗೆ ಹೊಂದ್ಕೊ ಹೋಗ್ಬೇಕು ಹೊರತು ಅವ್ರು ಯಾವುದೇ ಕಾರಣಕ್ಕೂ ಬದಲಾಗಲ್ಲ ಕಣ್ ರುಕ್ಮಿಣಿ. ಮೊದಲೇ ಅವರು ಹಳೆ ಕಾಲದವರು, ಅವ್ರ ಕಾಲದಲ್ಲಿ ಹೆಂಗೆ ಇರ್ತಿತ್ತು ಹಂಗೆ ಇರೋಕ್ಕೆ ಇಷ್ಟಪಡ್ತಾರೆ. ಸುಮ್ಮನೆ ಅವ್ರಿಗೂ ವಯಸ್ಸಾದರೆ ಸುಮ್ಮನೆ ಏನಕ್ಕೆ ತೊಂದರೆ ಕೊಡೋದು? ನಾನಂತೂ ಏನೂ ಹೇಳಕ್ಕೆ ಹೋಗಿಲ್ಲ. ಅಷ್ಟು ಕಷ್ಟ ಆದರೆ ಬೇಕಾದ್ರೆ ನೀನೇ ಹೋಗಿ ಅಮ್ಮನ ಜೊತೆ ಮಾತಾಡೋ, ಅತ್ತೆ ಜೊತೆ. ಅಲ್ಲ ಅತ್ತೆ, ನಾನೇ ಥರ ಮಾತಾಡಲಿ ಅಜ್ಜಿ ಜೊತೆ? ಅವ್ರು ನನ್ನ ಮಾತು ಕೇಳ್ತಾರ? ಅವರು ಏನಿದ್ರು ಡೈರೆಕ್ಟ್ ಡೈರೆಕ್ಟು ಬೈದು ಬಿಡ್ತಾರೆ. ಏನು ನಿಧಾನವಾಗಾದ್ರೂ ಮಾತಾಡ್ತಾರ? ಇಲ್ಲ. ಸೂರ್ಯ ಅವ್ರಿಗೆ ಹೇಳಿದ್ರೆ ಅವರು ತಲೆಗೆ ಹಾಕೊಂತಿಲ್ಲ. ನಾನು ಏನು ಮಾಡಲಿ ಅತ್ತೆ? ಅಲ್ಲ ಕಣ್ ರುಕ್ಮಿಣಿ, ಅಲ್ಲಿಗಿಂತ ಇದೇ ಆರಾಮ್ ತಾನೆ? ಅಲ್ಲಿ ಅಲ್ಲಿಗೆ ಹೋಗಿ ಇಲ್ಲಿಗೆ ಹೋಗಿ ಡ್ಯೂಟಿಗೆ ಹೋಗಿ ಎಲ್ಲ ಎಷ್ಟು ಕಷ್ಟಪಟ್ಕೊಬತ್ತಿದೆ. ಅದ್ರ ಬದಲು ಇಲ್ಲಿ ಮನೇಲಿ ಆರಾಮಾಗಿರ್ಬೋದು ತಾನೇ ಅಡುಗೆ ಮಾಡ್ಕೊಂಡು. ಅಲ್ಲ ಅತ್ತೆ, ಅದು ನಾವು ಇಷ್ಟಪಟ್ಟು ಕೆಲ್ಸಕ್ಕೆ ಹೋಗ್ತಾ ಇದ್ದಿದ್ದು. ನನಗೆ ಇಲ್ಲಿ ಒಲೆಲೆಲ್ಲ ಮಾಡೋಕೆ ಇಷ್ಟ ಆಗ್ತಿಲ್ಲ ಅತ್ತೆ. ಆಮೇಲೆ ಹುಸಿ ಹೊಗೆ ತುಂಬ್ಕೊಂತ ಅಜ್ಜಿ ಮಾಡ್ತಾ ಇದ್ರಲ್ಲ, ಮನೆ ಫುಲ್ಲು ಹೊಗೆ ತುಂಬ್ಕೊಂಡಾಯ್ತು, ಎಲ್ಲ ಕೆಮ್ಮು ಕೆಮ್ಮು ಬರ್ತಾಯಿತ್ತು. ಹಾಂ, ಅಷ್ಟೊಂದರಿ ಪ್ರಾಬ್ಲಮ್ ಆಗ್ತಾಯಿತ್ತು. ಇವಾಗ ನಾವು ಅಡುಗೆ ಮಾಡೋಕೆ ಹೋದರೆ ಒಸಿ ಹೊಗೆ ಎಲ್ಲ ತುಂಬಿಕೊಳ್ಳುತ್ತೆ ಅಜ್ಜಿ ಅತ್ತೆ. ಅದು ಅಲ್ಲದೆ ನಮಗೆಲ್ಲರಿಗೂ ಒಲೆಯಲ್ಲಿ ಮಾಡಿಷ್ಟು ಪ್ರಾಕ್ಟೀಸ್ ಇರೋದಿಲ್ಲ. ಎಷ್ಟು ಕಷ್ಟ ಆಗುತ್ತೆ ನಮಗೆ. ರುಕ್ಮಿಣಿ, ಅದ್ರ ಬಗ್ಗೆ ನಾನು ಏನೂ ಹೇಳೋಕ್ಕಾಗಿಲ್ಲ ಕಣ್ ರುಕ್ಮಿಣಿ. ಅದೆಲ್ಲ ನಿರ್ಧಾರ ಅಮ್ಮಂದು, ಅಮ್ಮನ ಜೊತೆನೇ ಮಾತಾಡಿ ನೀವು ನೀವೇ ಸರಿ ಮಾಡ್ಕೊಳ್ಳಿ. ಇಲ್ಲಿ ಮಧ್ಯದಲ್ಲಿ ನಾನೇನಾದ್ರು ತಲೆ ಹಾಕೋರೆ ನನಗೆ ಬೈದ್ಬಿಡ್ತದೆ. ಸುಮ್ಮನೆ ಯಾಕೆ ನೀವು ಏನಾದ್ರು ನೀವು ಮಾತಾಡ್ಕೊಳ್ಳಿ ಅಮ್ಮನ ಜೊತೆ, ನಿಮ್ಗೆ ಏನು ಬೇಕು ಹಂಗೆ ಮಾಡ್ಕೊಳ್ಳಿ. ಇಲ್ಲ, ನಾನೇನು ಕೇಳಕ್ಕೆ ಬರೋಕ್ಕಿಲ್ಲ. ಪ್ಲೀಸ್ ಅತ್ತೆ, ಇದೊಂದ್ಸಲಿ ಕೇಳಿ ನೋಡಿ ಅಜ್ಜಿ ಹತ್ರ. ಅವ್ರ ಜೊ ಮಾತಾಡಿ ಊರಿಗೆ ಹೊರಟೋಗ್ತೀವಿ, ಇಲ್ಲಿ ಇರೋದಿಲ್ಲ ಅಂತ. ಇಲ್ಲಾಂದರೆ ಅಟ್ಲೀಸ್ಟ್ ಗ್ಯಾಸ್ನಾದ್ರೂ ಥರ ಕೇಳಿ ಅತ್ತೆ. ಒಲೆಯಲ್ಲಿ ಎಷ್ಟು ದಿನ ಅಂತ ಮಾಡೋಕ್ಕಾಗುತ್ತೆ ಅತ್ತೆ? ಪ್ಲೀಸ್ ಅತ್ತೆ, ಒಂದು ದಿನ ಮಾಡ್ಕೋಬೋದು, ಎರಡು ದಿನ ಮಾಡ್ಕೋಬೋದು. ಅದು ಅಲ್ಲದೆ ಬೆಳಗ್ಗೆ ಸಂಜೆ ಎಲ್ಲ ಮಾಡಬೇಕಂತೆ. ಅದು ಅಲ್ಲದೆ ಟೀ ಮಧ್ಯೆ ಮಧ್ಯೆ ಟೀ ಕುಡಿತಾರಲ್ಲ, ಅವಾಗೆಲ್ಲ ಒಲೆ ಹಚ್ಬೇಕಂತೆ. ಏನು ಗ್ಯಾಸ್ ಆಗಿದ್ರೆ ಆರಾಮಾಗಿ ಹಚ್ಕೊಂಡು ಆರಾಮಾಗಿ ಮಾಡ್ಬೋದಾಗಿತ್ತು. ಇದನ್ನು ಸೌದೆ ಎಲ್ಲ ಹಾಕಿ ಅಲ್ಲಿಗೆ ಆ ಸೌದೆ ಉರಿಯೋ ತನಕ ಇದು ಕಸೆಲ್ಲ ಮಾಡಿ ಅಲ್ಲಿಗೆ ಅದೇ ಸಣ್ಣ ಸಣ್ಣ ಪುಟ್ಟ ಸೌದೆ ಎಲ್ಲ ಹಾಕಿ ಅದೆಲ್ಲ ಕತ್ತ ಮೇಲೆ ಆಮೇಲೆ ಮಾಡಿ ಹುಸಿ ಹೊತ್ತಾಗುತ್ತೆ. ಕತ್ ಬೆಂಕಿ ಹಚ್ಚೋದಕ್ಕೆ ಅರ್ಧ ಗಂಟೆ ಬೇಕು ಅತ್ತೆ. ಇನ್ನು ಅಡುಗೆ ಮಾಡ್ಕೊಂಡು ನಾವು ತಿನ್ನೋದು ಯಾವಾಗ? ಅದು ಅಲ್ಲದೆ ಕುಕ್ಕರೆಲ್ಲ ಇಲ್ಲ ಇಲ್ಲಿ. ಅದು ಚೆನ್ನಾಗಿ ಬೇಯಿಸ್ಬೇಕು ಕಾಳುಗಳೆಲ್ಲ ಒಲೆ ಮೇಲಿಟ್ಟು, ಒಸಿ ಲೇಟಾಗುತ್ತಾ? ನಾನು ನೋಡಿದ್ದೀನಿ ಅಜ್ಜಿ ಎಲ್ಲ ಮಾಡ್ತಿದ್ರು ಅಡುಗೆ ಎಲ್ಲನೂ, ಅವಾಗ ನೋಡಿದ್ದಿತ್ತು. ಬಟ್ ನಾನು ಯಾವಾಗಲೂ ಮಾಡಿಲ್ಲ ಅತ್ತೆ. ಇವಾಗ ಯಾರು ಮಾಡ್ತಾರೆ ಅತ್ತೆ? ಎಂಥ ಬಡವರಾದ್ರೂ ಗ್ಯಾಸ್ ಇರುತ್ತೆ ಅತ್ತೆ ಎಲ್ಲರ ಹತ್ರನೂ. ಇದು ಯಾಕೆ ಇವ್ರು ಈ ಥರ ಆಡ್ತಿದ್ದಾರೆ? ಮೊಂಡಿಡ್ತಾ ಹಿಡ್ದಿದ್ದಾರಲ್ಲ. ಅದು ಅಲ್ಲಿ ಏನು ಅಡ್ಜಸ್ಟ್ ಮಾಡ್ಕೊತಾ ಇಲ್ಲ ಅಜ್ಜಿ. ನಮ್ಮ ನಾವು ಎಷ್ಟು ಯಾವ ಥರ ಇದ್ದೀವಿ ಅದಕ್ಕೆ ಫುಲ್ ಆಪೋಸಿಟಾಗಿ ಮಾತಾಡ್ತಾರೆ. ಒಂದು ವಿಷಯನೂ ಅವರು ಅಡ್ಜಸ್ಟೇ ಮಾಡ್ಕೊಳ್ತಾ ಇಲ್ಲ ಅತ್ತೆ. ನನಗಂತೂ ಸಾಕು ಸಾಕಾಗ್ಬಿಟ್ಟಿದೆ. ಮೊದಲೇ ಹೇಳಿಲ್ವ ರುಕ್ಮಿಣಿ ನಿನಗೆ, ಅಮ್ಮ ಅಡ್ಜಸ್ಟ್ ಮಾಡ್ಕೊಳಕ್ಕಿಲ್ಲ, ಯಾವುದೇ ಕಾರಣಕ್ಕೂ ಅಡ್ಜಸ್ಟ್ ಮಾಡ್ಕೊಳಕ್ಕಿಲ್ಲ, ನಾವೇ ಅಡ್ಜಸ್ಟ್ ಮಾಡ್ಕೊ ಹೋಗ್ಬೇಕು ಕತೆ. ಹೆಂಗೋ ಹೋಗು, ಇನ್ನೇನು ಮಾಡೋಕ್ಕಾಗದು. ಸೂರಿ ಸೂರಿಗೆ ಏನಂದ ಸೂರಿ ಅವ್ರು ಹೇಳಿದ ಮಾತು ತಲೆಗೆ ಹಾಕೊಂತ ಇಲ್ಲ. ಅವರು ಅಷ್ಟೇ, ಅವ್ರಿಗೂ ತುಂಬ ಖುಷಿಯಾಗಿದೆ ಹಳ್ಳಿಗೆ ಬಂದ್ಬಿಟ್ಟು. ಅವ್ರಿಗೆ ಏನಾಗಬೇಕು ಹೇಳಿ? ಕೆಲಸ ಮಾಡೋರು ನಾವಲ್ವಾ? ಅವ್ರಿಗೆ ಒಂದ್ಸಲ ಅಡುಗೆ ಮಾಡಿಸಿದ್ರೆ ಗೊತ್ತಾಗುತ್ತೆ ಏನು ಕಷ್ಟ ಅಂತ. ರುಕ್ಮಿಣಿ ಹಂಗೆ ಅನ್ಕೊಂಡಿದ್ದೆ ಅಷ್ಟೇ, ಯಾಡ್ ಒಲೆಯಲ್ಲಿ ಅಡುಗೆ ಮಾಡು, ಎಲ್ಲವ ಸರಿ ಆಯ್ತದೆ ಕತೆ. ಒಂದ್ಸಲಿ ಒಂದ್ಸಲ ಅಡುಗೆ ಮಾಡಿ ನೋಡಿಗ ನಿನಗೆ ಆಸೆ ಆಯ್ತದೆ, ಅಲ್ಲಿ ರುಚಿ ಎಲ್ಲ ಚೆನ್ನಾಗಿರ್ತದೆ. ಇಲ್ಲ ಅತ್ತೆ, ನೀವು ನನಗೆ ಒಪ್ಸೋದಕ್ಕೆ ಈ ಥರ ಮಾತಾಡ್ತಿದ್ದೀರಾ ಅಷ್ಟೇ, ಆದರೂ ಕಷ್ಟ ಇದೆ ನನಗಂತೂ. ನಾನು ಮೊದಲೇ ಬೇಡ ಅಂದೆ. ಸೂರ್ಯ ಅವರು ಮೊದಲು ಒಂದು ವಾರ ಒಂದು ಹದಿನೈದು ದಿನ ಇದ್ಬಿಡೋಣ ಅಂತ ಹೇಳ್ಬಿಟ್ಟು ಇವಾಗ ನೋಡೋಕ್ಕಾಗುತ್ತೆ ಬಿಡೋಕ್ಕಾಗುತ್ತೆ ಅಂತ ಹೇಳ್ತಾ ಇದ್ದಾರೆ. ಇಲ್ಲ ಕಣ ರುಕ್ಮಿಣಿ, ಇದ್ರಲ್ಲಿ ನಾನಂತೂ ತಲೆ ಹಾಕಿಲ್ಲ, ನಿನ್ನ ಇಷ್ಟ, ನಿಂಗೆ ಹೆಂಗೆ ಬರ್ತದೆ ಮಾಡು. ಬೇಕಾ ಸೂರಿ ಕರ್ಕೊಬಂದು ಹೇಳಿಸ್ಕೊ, ನನ್ನಂತೂ ಕರೆಯಕ್ಕೆ ಬರಬೇಡ. ಅಲ್ಲ ಅತ್ತೆ ಈ ಥರ ಮಾತಾಡ್ಬಿಟ್ರಲ್ಲ, ನಾನೆಲ್ಲ ಸೂರ್ಯ ಅವ್ರ ಹತ್ರ ಹೇಳಿದ್ರು, ಅತ್ತೆಯವರಾದ್ರೂ ನನಗೆ ಒಂದು ಸ್ವಲ್ಪ ಹೆಲ್ಪ್ ಮಾಡ್ತಾರೆ ಊರಿಗೆ ಹೋಗೋಕ್ಕೆ ಅಂದರೆ ಅತ್ತೆನೂ ಈ ಥರ ಮಾತಾಡ್ಬಿಡೋದಾ? ಇನ್ನು ನಂದಿನಿ ಏನು ಮಾಡ್ತಿದ್ದಳು? ಅವಳಿಗೇನು ಅಭ್ಯಾಸ ಆಗಿರುತ್ತೆ ಮಾಡಿ ಮಾಡಿ ಅನಿಸುತ್ತೆ. ಇಲ್ಲ ಅವಳು ಕೇಳ್ತಾ ಇದ್ಲು ಅನಿಸುತ್ತೆ ಕರ್ಕೊಂಡು ಕರ್ಕೊಂಡೋಗಿ ಅಂತ. ಅವಳಿಗೂ ಇಷ್ಟ ಇಲ್ಲ ಇಲ್ಲಿ ಈ ಅಜ್ಜಿ ಆಡೋದು ನೋಡಿದ್ರೆ. ನಾ ಏನಾದರೂ ಮಾಡಿ ಹೊರಟೋಗ್ಬಿಡ್ಬೇಕಲ್ಲ ಊರಿಗೆ, ನಾವು ಸುಮ್ಮನೆ ಇಲ್ಲಿ ಯಾಕೆ ಕಷ್ಟಪಡಬೇಕು, ಯಾರು ಕಷ್ಟಪಡೋರು? ಆಮೇಲೆ ಅಷ್ಟು ಕಷ್ಟಪಟ್ಟರು ಏನಾದರೂ ಇನ್ಕಮ್ ಇದೆಯಾ? ಏನೂ ಇಲ್ಲ. ಅಲ್ಲಿ ಹೊಲದಲ್ಲಿ ಕೆಲಸ ಮಾಡಬೇಕು, ಇಲ್ಲಿ ಬಂದು ತಿನ್ಕೋಬೇಕು ಅಷ್ಟೇ, ಏನು ಸೇವಿಂಗ್ಸ್ ಮಾಡೋಕ್ಕಾಗೋದಿಲ್ಲ. ಸುಮ್ಮನೆ ಏನು ಯೂಸ್ ಇಲ್ಲ, ಸುಮ್ಮನೆ ಇಲ್ಲಿ ಯಾಕಿರಬೇಕು? ನನಗೊಂದು ಅರ್ಥ ಆಗ್ತಾ ಇಲ್ಲ. ಇಲ್ಲಿ ಯೂಸ್ ಇಲ್ದವ್ರು ಯಾಕೆ ಇಲ್ಲೇ ಇರೋಕ್ಕೆ ಇಷ್ಟಪಡ್ತಾ ಇದ್ದಾರೆ ಸೂರ್ಯ ಅತ್ತೆ ಮಾವ ಎಲ್ಲರೂ? ನಾ ಏನು ನನಗಂತೂ ಗೊತ್ತಾಗ್ತಿಲ್ಲಪ್ಪ ಯಾಕೆ ಇಷ್ಟು ಇಷ್ಟಪಡ್ತಿದ್ದಾರೆ ಅಂತ. ಅವ್ರಿಗೆ ಗೊತ್ತಿರಬೇಕು ಇಷ್ಟಪಡೋರ್ಗೇನೆ. ಮುಂದುವರಿಯುವುದು. ಹಂಗೆ ವೀಡಿಯೋ ಹೆಂಗಿತ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಲೈಕ್ಗೂ ಸಪೋರ್ಟ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು, ನಮಸ್ಕಾರ. ಇಷ್ಟ ಆದರೆ ಒಂದು ಲೈಕ್ ಕೊಟ್ಬಿಡಿ. ಬರೋದ ಮತ್ತೆ.